ಹಾಯ್ ಹಲೋ ನಮಸ್ಕಾರ, ಸಿಂಪಲ್ ಲೈಫ್ ಸ್ಟೈಲ್ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎಗ್ ಮ್ಯಾಕ್ರೋನಿ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಅಂದರೆ ಮ್ಯಾಕ್ರೋನಿ ಎಷ್ಟು ತಗೊಳ್ತೇವೆ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ನೀರು ಕುದಿದ ಮೇಲೆ ಇದಕ್ಕೆ ನಾವು ತ ಮ್ಯಾಕ್ರೋನಿಯನ್ನು ಸೇರಿಸಬೇಕು. ಒಂದೆರಡು ಸಲ ಸೌಟಾಡಿಸ್ತಾ ಇರಿ. ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಬೇಯುವ ತನಕ ಇದನ್ನು ಹಾಗೆ ಹೈ ಫ್ಲೇಮಲ್ಲೇ ಬೇಯಿಸ್ಬೋದು. ಸಂಜೆಯ ಸ್ನ್ಯಾಕಾಗಿ ಇದನ್ನು ತಿನ್ಬೋದು. ಅಂದರೆ ಸಂಜೆ ಚಹಾ ಕುಡಿಯೋ ಹೊತ್ತಿಗೆ ಬೇರೆ ಬೇಕರಿ ತಿಂಡಿ ತಿನ್ನೋದಕ್ಕಿಂತ ಈ ಥರದ್ದೆಲ್ಲ ಮಾಡಿ ತಿಂದರೆ ತುಂಬ ಒಳ್ಳೆಯದು. ಇದರಲ್ಲಿ ಕೂಡ ಎರಡು ಥರದ್ದು ಬರ್ತದೆ. ಗೋಧಿ ಮ್ಯಾಕ್ರೋನಿ ತಗೊಳ್ಬೋದು ನಿಮಗೆ, ಅದು ಹೆಲ್ದಿಯಾಗಿರ್ತದೆ. ಇವಾಗ ನಂಗೆ ಅದು ಸಿಗಲಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಮೈದದ್ದೇ ತಗೊಂಡಿದ್ದೇನೆ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವ್ ಇದು ಬೇಯಲಿಕ್ಕಾಗಿದೆ ನೋಡಿ. ಹೀಗೆ ನಾವು ಕೈಯಿಂದ ಕಟ್ ಮಾಡಬೇಕಿದ್ರೆ ಅದು ಚೆನ್ನಾಗಿ ಕಟ್ ಆಗಬೇಕು, ಆಗ ಬೆಂದಿದೆ ಅಂತ ಅರ್ಥ. ನೋಡಿ ಇವಾಗ ಇದು ಬೆಂದಿದೆ, ಸಾಕು. ಇನ್ನು ಇದನ್ನು ಸೋಸ್ಕೊಳ್ಬೇಕು, ನೀರು ಚೆನ್ನಾಗಿ ಡ್ರೈ ಆಗಬೇಕು.
ನಾನಿಲ್ಲಿ ಮ್ಯಾಕ್ರೋನಿಯನ್ನು ಸೋಸಿ ಆಗಿದೆ. ಇದೀಗ ಇಲ್ಲಿ ಸೈಡ್ ಇರಲಿ, ಅದಕ್ಕೆ ಬೇಕಾದ ಮಸಾಲೆ ರೆಡಿ ಮಾಡೋಣ.
ಇದಕ್ಕೆ ನಾನು ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೆಟೊ, ಒಂದು ಹ ನೀರುಳ್ಳಿ, ಹಾಗೆ ಎರಡು ಹಸಿಮೆಣಸು, ಎರಡು ಮೊಟ್ಟೆ ತಗೊಂಡಿದ್ದೇನೆ. ಬೇರೆ ವೆಜಿಟೇಬಲ್ಸ್ ಯಾವುದು ತಗೊಳ್ಳಿಲ್ಲ. ನಿಮಗೆ ಬೇಕಿದ್ದರೆ ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬೋದು.
ಇಲ್ಲಿ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಕ್ಕೆ ಎರಡು ಮೊಟ್ಟೆಯನ್ನು ಒಡೆದು ಹಾಕ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಬುರ್ಜಿಯಷ್ಟು ಸಣ್ಣದಾಗಬೇಕು ಅಂತ ಏನಿಲ್ಲ, ಸಾಧಾರಣ ಒಂದು ಸ್ವಲ್ಪ ದೊಡ್ಡದೇ ಇರಲಿ, ಅಷ್ಟು ತನಕ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡಿಕೊಳ್ಳುವಾಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ರುಚಿಗೆ ತಕ್ಕಷ್ಟು ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡಿದರೆ ಟೇಸ್ಟಿಯಾಗಿರ್ತದೆ. ಇದು ಒಂದು ಸಲ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ತೆಗೆದು ಒಂದು ಬೌಲಿಗೆ ಹಾಕಿಡುವ. ನಿಮಗೆ ಮೊಟ್ಟೆ ಬೇಕಿದ್ದರೆ ನೀರುಳ್ಳಿ ಎಲ್ಲ ಮತ್ತೆ ಫ್ರೈ ಮಾಡ್ತೇವಲ್ಲ, ಅದೇ ಟೈಮಿಗೆ ಅದರ ಜೊತೆಗೆ ಹಾಕಿ ಕೂಡ ಈ ಥರ ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ಈ ಥರ ಮಾಡುವಾಗ ಇದನ್ನು ತಿನ್ನಬೇಕಿದ್ರೆ ಒಂದು ಪೀಸ್ ಪೀಸ್ ಸಿಗುವಾಗ ಸ್ವಲ್ಪ ಟೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾವು ಮೊದಲೇ ಇದನ್ನು ಫ್ರೈ ಮಾಡಿ ತೆಗಿತಿದ್ದೇವೆ ಅಷ್ಟೇ. ಮತ್ತು ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಿಸಿಯಾದಾಗ ಅದಕ್ಕೆ ನಾವು ಕಟ್ ಮಾಡಿಟ್ಟಿರುವಂತಹ ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣಸನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು.
ಎಣ್ಣೆ.
ಅದು ಚೆನ್ನಾಗಿ ಫ್ರೈ ಆದಾಗ ಕಟ್ ಮಾಡಿಟ್ಟಿರುವಂತಹ ನೀರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ಬೇಕು. ನೀರುಳ್ಳಿ ಸಾಫ್ಟ್ ಆಗೋ ತನಕ ಇದನ್ನು ಫ್ರೈ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ಬೋದು, ಆಗ ಬೇಗನೆ ಸಾಫ್ಟಾಗಿ ಸಿಗ್ಬೋದು.
ಈಗ ಇಲ್ಲಿ ನೀರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ಟೊಮೆಟೊವನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಕೂಡ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗೋ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿರಬೇಕು. ಹೀಗೆ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಫ್ರೈ ಮಾಡಿ, ಆಗ ಬೇಗನೆ ಇದು ಸಾಫ್ಟ್ ಆಗ್ತದೆ. ಇದಕ್ಕೆ ಮೊಟ್ಟೆ ಕೂಡ ಆ್ಯಡ್ ಮಾಡಿದ್ದೇನೆ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿದ್ದೇನೆ. ನಿಮಗೆ ಸ್ವಲ್ಪ ನೀರು ನೀರು ಬೇಕು ಅಂತ ಇದ್ದರೆ ಮಾತ್ರ ಈ ನೀರು ಸೇರಿಸಿ, ಇಲ್ಲ ಅಂದರೆ ಇದಕ್ಕೆ ನೀರು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ನಮಗೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂತ ಹೇಳಿ ಸ್ವಲ್ಪ ನೀರನ್ನು ಸೇರಿಸಿದ್ದೇನೆ. ಈ ಕ್ಲಿಪ್ಪು ಮಿಸ್ ಆಗೋಯಿತು, ಅದಕ್ಕೋಸ್ಕರ ನಾನೀಗ ಜಸ್ಟ್ ತೋರಿಸ್ತಾ ಇದ್ದೇನೆ ಅಷ್ಟೇ. ಆಮೇಲೆ ಇದಕ್ಕೆ ನಾವು ಬೇಯಿಸಿಟ್ಟಂತಹ ಮ್ಯಾಕ್ರೋನಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಿಮಗೆ ಇದಕ್ಕೆ ಚಿಕನ್ ಇದ್ದರೆ ಚಿಕನ್ ಕೂಡ ಫ್ರೈ ಮಾಡಿಕೊಂಡು ಸಣ್ಣ ಸಣ್ಣ ಪೀಸಾಗಿ ಇದಕ್ಕೆ ಹಾಕ್ಕೊಳ್ಬೋದು, ಆಗ ಟೇಸ್ಟ್ ಸೂಪರ್ ಆಗಿರ್ತದೆ. ಈಗ ನಾನು ಚಿಕನನ್ನು ಆ್ಯಡ್ ಮಾಡ್ತಾ ಇಲ್ಲ, ಆವಾಗ ಫ್ರೈ ಮಾಡಿಟ್ಟ ಮೊಟ್ಟೆಯನ್ನು ಮಾತ್ರ ಸೇರಿಸ್ತಾ ಇದ್ದೇನೆ. ನೋಡಿ, ಈಗ ಬಿಸಿ ಬಿಸಿ ಎಗ್ ಮ್ಯಾಕ್ರೋನಿ ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಬೋದು. Thank you for watching.